ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಕೋಟೆ ಮನೆಯ ಮಹಿಳೆಯರು ಮಹಿಳಾ ಸಂಘ ಆರಂಭಿಸಿ ಅಡುಗೆ ಮಾಡುವುದನ್ನು ಕಾಯಕ ಮಾಡಿಕೊಂಡು ಸ್ವಾವಲಂಬಿ ಬದುಕು ಕಟ್ಟಿಕೊಂಡಿದ್ದಾರೆ. ಕೇಂದ್ರ ಸರ್ಕಾರ ಮಹಿಳಾ ಸಂಘಗಳಿಗೆ ನೀಡುವ ಪ್ರೋತ್ಸಾಹ ಧನವನ್ನು ಪಡೆದು ಅದರಿಂದ ಯಂತ್ರಗಳನ್ನು ಖರೀದಿಸಿ ಬಗೆ ಬಗೆಯ ಅಡುಗೆ ತಯಾರು ಮಾಡುವ ಮೂಲಕ ಮಹಿಳೆಯರು ಉತ್ತಮ ಜೀವನ ನಡೆಸುತ್ತಿದ್ದಾರೆ. ದೂರದರ್ಶನದೊಂದಿಗೆ ಸುಜಾತ ಭಟ್, ಸಿದ್ಧಿವಿನಾಯಕ ರೈತ ಮಹಿಳಾ ಸಂಘ ಆರಂಭಿಸಿ ಊರಿನಲ್ಲಿ ನಡೆಯುವ ಯಾವುದೇ ಕೆಲಸಕ್ಕೆ ಆರ್ಡರ್ ಪಡೆದು ಅಡುಗೆ ಮಾಡಿಕೊಡುತ್ತೇವೆ ಎಂದು ತಿಳಿಸಿದರು.
ಅಂದರೆ ಬೂಂದಿ ಲಾಡು, ಹೋಳಿಗೆ, ಮತ್ತು ಪಂಚಕಜ್ಜಾಯ, ಮತ್ತು ಕರ್ಜಿಕಾಯಿ ಚೌತಿ ಹಬ್ಬದಲ್ಲೆಲ್ಲವ ಎಲ್ಲ ಮಾಡಿಕೊಡ್ತೇವೆ.
ಇನ್ನೋರ್ವ ಸದಸ್ಯರಾದ ಗೀತಾ ಭಟ್, ಒಂದೇ ಕುಟುಂಬದ 11 ಮಹಿಳೆಯರು ಸಂಘ ಸ್ಥಾಪಿಸಿಕೊಂಡು ರೈತ ಸಂಪರ್ಕ ಕೇಂದ್ರ ನೀಡುವ ಸಹಾಯಧನವನ್ನು ಪಡೆದು ಯಂತ್ರ ಖರೀದಿಸಿದ್ದೇವೆ. ಇದರಿಂದ ಅಕ್ಕಿಹಿಟ್ಟು, ಪಂಚಕಜ್ಜಾಯ ಸೇರಿದಂತೆ ಬಗೆ ಬಗೆಯ ಆಹಾರಗಳನ್ನು ತಯಾರಿಸುತ್ತೇವೆ ಎಂದರು.
ಕೊಟ್ಟಿದ್ದ ಮಿಷನು ಈಗ 10-12 ವರ್ಷ ಆಯ್ತು, ಅದನ್ನು ನಡ್ಸ್ಕೊಂಡ್ ಬರ್ತಾ ಇದ್ದೆ ನಾನೇ.
ಪ್ರತಿಯೊಬ್ಬರೂ ಕೂಡ
ಕೇಶವ್ ಭಟ್, ಕೃಷಿ ಕ್ಷೇತ್ರದಲ್ಲಿ ತೊಡಗಿಸಿಕೊಳ್ಳುತ್ತಿದ್ದ ಮಹಿಳೆಯರು ಅಡುಗೆ ಕಾರ್ಯದಲ್ಲಿ ತೊಡಗಿಸಿಕೊಂಡು ಸ್ವಾವಲಂಬಿ ಬದುಕು ಕಟ್ಟಿಕೊಂಡಿದ್ದಾರೆ ಎಂದು ತಿಳಿಸಿದರು.
ಒಳ್ಳೆಯ ರೀತಿಯಲ್ಲಿ ಅಡಿಕೆ ಸುಲಿದು ಹಾಗೂ ಮನೆ ಕೆಲಸಗಳನ್ನೂ ಮಾಡ್ಕೊಂಡು, ವಿಶೇಷವಾಗಿ ಏಕೆಂದರೆ ಬಂದಂತಹ ಜನರಿಗೆ ಆತಿಥ್ಯವನ್ನು ಮಾಡಿ ಮನೆ ಕೆಲಸಗಳನ್ನು ಮಾಡಿ ಈ ಒಂದು ಸೇವಾ ಕೈಂಕರ್ಯದಲ್ಲಿ ಭಾಗಿಯಾಗಿ.